ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಎಲ್ಲರ ಮನಸ್ಸಿನ ಇಚ್ಛೆ ಒಂದೇ ಆಗಿರುತ್ತೆ, ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರಬೇಕು, ಆದಷ್ಟು ಬೇಗನೆ ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಯಶಸ್ಸನ್ನು ಕಂಡು ಒಳ್ಳೆಯ ರೀತಿಯ ಜೀವನವನ್ನು ಮಾಡಬೇಕು, ನೆಮ್ಮದಿಯುತವಾದ ಜೀವನ ನಮ್ಮದಾಗಬೇಕು, ಸುಖ ಶಾಂತಿ ನೆಮ್ಮದಿ ಅನ್ನೋದು ನಮ್ಮ ಜೀವನದಲ್ಲಿ ತುಂಬಿರಬೇಕು ಅಂಥೇಳಿ ಪ್ರತಿಯೊಬ್ಬರ ಆಸೆ ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಶ್ರಮ ಕೂಡ ಇರಬೇಕು. ಶ್ರಮ ಇಲ್ಲದೆ ಫಲ ಸಿಗೋದಿಲ್ಲ. ಹೀಗೆ ಶ್ರಮ ಪಡ್ತಾ ಇದ್ದಾಗೂ ಕೂಡ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ ಇದೇ ರೀತಿ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಸಂಬಂಧಗಳಲ್ಲಿ ತುಂಬ ಸಮಸ್ಯೆ ಇದೆ, ಕೆಲಸ ಆಗ್ತಾನೇ ಇಲ್ಲ, ಕೆಲಸ ಆಗ್ತಾ ಆಗ್ತಾ ಕೈ ತಪ್ಪಿ ಹೋಗಿದೆ, ಇಲ್ಲ ಸಿಕ್ಕ ಕೆಲಸ ಕೈಗೂಡ್ತಾ ಇಲ್ಲ, ನಾವು ಎಷ್ಟೇ ಶ್ರಮ ಪಟ್ಟರೂ ಕೂಡ ಹಣ ಕೂಡ ಉಳಿಸಲಾಗ್ತಾ ಇಲ್ಲ, ಒಂದಲ್ಲ ಒಂದು ರೀತಿ ಖರ್ಚು ಎದುರಾಗ್ತಾ ಇರೋದ್ರಿಂದ ಹಣ ಮನೇಲಿ ನಿಲ್ತಾನೇ ಇಲ್ಲ. ಈ ರೀತಿ ಸಮಸ್ಯೆಗಳು ಇರ್ತವೆ ಸ್ನೇಹಿತರೆ. ನಾವು ಪ್ರಾಮಾಣಿಕವಾಗಿ ದುಡ್ದಾಗೂ ಕೂಡ ನಮ್ಮನ್ನು ಈ ರೀತಿಯಾಗಿ ಸಮಸ್ಯೆಗಳು ಕಾಡ್ತಾ ಇರ್ತವೆ ಅಂದರೆ ಅದಕ್ಕೆ ಕಾರಣ ಕೆಲವು ಜನರ ನಕಾರಾತ್ಮಕ ಊರ್ಜೆಗಳ ಪ್ರಭಾವ ಇರ್ಬೋದು, ನಮ್ಮಲ್ಲೇ ಮೂಡುವ ಕೆಲವು ನಕಾರಾತ್ಮಕ ವಿಚಾರಗಳಿರ್ಬೋದು ಸ್ನೇಹಿತರೆ. ಇವುಗಳಿಂದ ಏನಾಗುತ್ತೆ ಅಂದರೆ ಸಕಾರಾತ್ಮಕತೆ ಅನ್ನೋದು ದೂರವಾಗ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ನಾವು ಶ್ರಮನೂ ಪಡಬೇಕು, ಅದಕ್ಕೆ ತಕ್ಕ ಹಾಗೆ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಂದು ಸಾರಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರು ಕೂಡ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋದು ಆಗ್ತಾನೆ ಇರೋದಿಲ್ಲ. ಅಂದರೆ ಈ ಮದುವೆಯ ಯೋಗ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಇನ್ಯಾವುದೇ ರೀತಿ ರಿಲೇಷನ್ಶಿಪ್ಪಲ್ಲಿರುವ ಸಮಸ್ಯೆಗಳಾಗಿರ್ಬೋದು ಸ್ನೇಹಿತರೆ, ಇವು ಪರಿಹಾರನೇ ಆಗ್ತಾ ಇರಲ್ಲ. ಈ ಗೊಂದಲಗಳಿಂದ ನಮಗೆ ಹೊರಗೆ ಬರೋಕ್ಕೆ ಆಗ್ತಾ ಇರೋಲ್ಲ ಅಂದಾಗ ಕೂಡ ನೆಗೆಟಿವ್ ಎನರ್ಜಿನೇ ಅದು ಸೂಚಿಸುತ್ತೆ ಸ್ನೇಹಿತರೆ. ಅಭಿಪ್ರಾಯದ ಪ್ರಕಾರ ನಾವು ಪ್ರಾಮಾಣಿಕವಾಗಿ ದುಡಿದ್ರೆ ಮಾತ್ರನೇ ತಾನೇ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ, ಹಣ ಬರಲಿಕ್ಕೆ ಸಾಧ್ಯ. ಕೂತ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಇಲ್ಲ ಮಂತ್ರ ಜಪ ಮಾಡೋದ್ರಿಂದ ಏನಾದರೂ ಆಗೋದು ಉಂಟಾ ಅಂತ ಕೆಲವರ ಆಂಬೋಣ, ಇಲ್ಲ ಅಂತಲ್ಲ. ಆದರೆ ನಾವು ಪ್ರಾಮಾಣಿಕವಾಗಿ ಶ್ರಮ ಪಟ್ಟದ್ದನ್ನು ಉಳಿಸ್ಕೊಳ್ಬೇಕು ಅಂದರೆ ಆ ಭಗವಂತನ ಕೃಪೆ ಇರಬೇಕು. ಆ ಭಗವಂತನ ಕೃಪೆಯನ್ನು ನಾವು ಸಂಪಾದನೆ ಮಾಡಬೇಕು ಅಂದರೆ ನಮ್ಮ ಜೀವನದಲ್ಲಿ ನಾವು ಕೆಲವು ಪರಿಹಾರಗಳನ್ನು ಮಾಡಿಕೊಂಡು ಆ ಭಗವಂತನ ಊರ್ಜೆಗಳನ್ನು ನಮ್ಮ ಕಡೆ ನಾವು ಸೆಳ್ಕೋಬೇಕಾಗತ್ತೆ. ನಮ್ಮ ಸಕಾರಾತ್ಮಕ ಊರ್ಜೆಗಳನ್ನು ಕೂಡ ಅವರಿಗೆ ತಲುಪಿಸ್ಬೇಕಾಗತ್ತೆ ಸ್ನೇಹಿತರೆ. ಆಗ ನಮ್ಮ ಇಬ್ಬರ ಮಧ್ಯೆ ಒಂದು ರಿಲೇಷನ್ಶಿಪ್ ಬೆಳೆಯುತ್ತೆ. ಅಂದರೆ ನಮ್ಮ ಮತ್ತು ದೇವರ ಮಧ್ಯೆ, ನಮ್ಮ ಮತ್ತು ಬ್ರಹ್ಮಾಂಡದ ಶಕ್ತಿಗಳ ಮಧ್ಯೆ. ಇದು ನಮ್ಮನ್ನು ಸುರಕ್ಷಿತವಾಗಿಡೋದ್ರ ಜೊತೆಗೆ ನಾವು ಅಂದ್ಕೊಂಡಿರೋ ಇಚ್ಛೆಗಳು ಕೂಡ ಪೂರ್ಣವಾಗಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದಿದ್ದೀವಿ ಅಂದರೂ ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಒತ್ತಡಗಳು, ಕಷ್ಟಗಳು ಬಂದಾಗ ನಾವು ಯಾವುದಾದ್ರೂ ಒಂದು ಶಕ್ತಿಯನ್ನು, ಕಾಣದ ಕೈಗಳ ಶಕ್ತಿಯನ್ನು ಬಯಸೇ ಬಯಸ್ತೀವಿ ಆಶೀರ್ವಾದದ ರೂಪದಲ್ಲಿ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾನು ಕೆಲವು ಪರಿಹಾರಗಳನ್ನು ಆಗಾಗ ತಿಳಿಸ್ತಾನೆ ಇರ್ತೀನಿ. ಈ ಪರಿಹಾರಗಳನ್ನು ಮಾಡಿಕೊಂಡ್ರು ತುಂಬ ರೀತಿಯಲ್ಲಿ ಕೆಲವರು ಜನ ಇದು ಫಲ ಕೊಟ್ಟಿದೆ ಅಂತ ಹೇಳಿ ಫೋನ್ ಮಾಡಿದ್ದಾರೆ. ಕೆಲವರಿಗೆ ಅದು ನಿಧಾನ ಆಗಿದೆ, ಇಲ್ಲ ಅಂತಲ್ಲ. ಆದರೆ ವಿಶ್ವಾಸದಿಂದ ಮಾಡಿದವರಿಗೆ ಖಂಡಿತವಾಗಿ ಅದು 2 ಗಂಟೆಲಾಗಿರ್ಬೋದು, ಒಂದು ದಿನದಲ್ಲಾಗಿರ್ಬೋದು, ಅವ್ರು ಅಂದ್ಕೊಂಡಿರೋ ಸಮಯದಲ್ಲಿ ಖಂಡಿತವಾಗಿ ಫಲ ಅಂತೂ ಕೊಟ್ಟಿದೆ ಸ್ನೇಹಿತರೆ. ಅದಕ್ಕೆ ಇವತ್ತು ಕೂಡ ನಾನು ಒಂದು ಅದ್ಭುತವಾದ ಪರಿಹಾರನ ತಂದಿದ್ದೀನಿ. ನಾಳೆ ಪುಷ್ಯ ನಕ್ಷತ್ರ ಬೀಳುತ್ತೆ, ಅಂದರೆ ನಾಳೆ ನಾಡಿದ್ದು 2 ದಿನ ಪುಷ್ಯ ನಕ್ಷತ್ರ ಇರುತ್ತೆ ಸ್ನೇಹಿತರೆ. 2025 ಏಪ್ರಿಲ್ 5ನೇ ತಾರೀಕು ಮತ್ತು ಏಪ್ರಿಲ್ 6ನೇ ತಾರೀಕು, ಅಂದರೆ ಶನಿವಾರ ಮತ್ತು ಭಾನುವಾರ 2 ದಿನ ಪುಷ್ಯ ನಕ್ಷತ್ರದ ಯೋಗ ಇದೆ. ಈ ಯೋಗದಲ್ಲಿ ಮಾಡಿಕೊಳ್ಳುವ ಪರಿಹಾರ ಇದೆಯಲ್ಲ, ಅದು ಅದ್ಭುತವಾದ ತಿರುವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಪುಷ್ಯ ನಕ್ಷತ್ರ ಅನ್ನೋದೇ ಒಂದು ಮಹಾಯೋಗವನ್ನು ಸೃಷ್ಟಿಸುವಂಥ ನಕ್ಷತ್ರ ಆಗಿದೆ.
ಹಾಗಾಗಿ ನಾವು ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದಿದ್ದೀವಿ ಅಂದರೂ ಕೂಡ ನಾವು ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಒಂದು ಆಧ್ಯಾತ್ಮಿಕವಾಗಿಯೇ ಕಂಡುಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಮನಸ್ಸಲ್ಲಿ ಸಕಾರಾತ್ಮಕ ವಿಚಾರಗಳನ್ನು ಮೂಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಶಕ್ತಿಗಳನ್ನು ಜಾಗೃತಗೊಳಿಸ್ಕೊಂಡು ಈ ವಿಶ್ವದಲ್ಲಿರುವ, ಈ ಬ್ರಹ್ಮಾಂಡದಲ್ಲಿರುವ ಶಕ್ತಿಗಳನ್ನು ನಮ್ಮ ಕಡೆ ಸೆಳ್ಕೊಳ್ಬೇಕಾಗತ್ತೆ. ಅದಕ್ಕೆ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡ್ಕೊಂಡಾಗ ಮಾತ್ರ ಆ ಪರಿಹಾರ ಕೆಲಸ ಮಾಡುತ್ತೆ. ಏನೋ ಹೇಳಿದ್ರು ಅಂತೇಳಿ ಮಾಡೋದಾಗ್ಲಿ, ಇಲ್ಲ ಇದೆಲ್ಲ ಆಗೋದಲ್ಲ ಕೆಲಸ ಅಂತೇಳಿ ಅಂದ್ಕೊಂಡ್ರೆ ಖಂಡಿತವಾಗಿ ಆಗೋದು ಇಲ್ಲ, ಅಂಥವ್ರು ಮಾಡಲಿಕ್ಕೂ ಹೋಗ್ಬೇಡ್ರಿ. ಪೆಟ್ಟು ಬೀಳದೇ ಇದ್ದರೆ ಒಂದು ಕಲ್ಲು ಶಿಲೆ ಆಗೋದಿಲ್ಲ. ನನಗೆ 4 ಪೆಟ್ಟು ಬೇಡ ಅಂದರೆ ಆ ಕಲ್ಲು ಕಲ್ಲಾಗೆ ಉಳ್ಕೊಳ್ಳುತ್ತೆ, ಶಿಲೆ ಆಗೋದಿಲ್ಲ. ಆ ರೀತಿ ಸ್ನೇಹಿತರೆ, ನಾವು ನಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಳೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನನೂ ಪಡಬೇಕು, ಶ್ರಮನೂ ಪಡಬೇಕು, ಅದಕ್ಕೆ ತಕ್ಕ ಹಾಗೆ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಇಚ್ಛೆ ಇಲ್ಲದೆ ಇಲ್ಲಿ ಏನೂ ನಡೆಯೋದಿಲ್ಲ. ಒಂದು ಹುಲ್ಲು ಕಡ್ಡಿ ಜರುಗಾಡಬೇಕು ಅಂದ್ರೆ ಅದು ದೈವ ಇಚ್ಛೆನೇ ಇರಬೇಕು ಸ್ನೇಹಿತರೆ. ಅದಕ್ಕೆ ಈ ನಾಳೆ ಶನಿವಾರ ಪುಷ್ಯ ನಕ್ಷತ್ರ ಬೀಳ್ತಾ ಇದೆ. ಹಾಗೆ ಭಾನುವಾರ ಕೂಡ ಈ ಪುಷ್ಯ ನಕ್ಷತ್ರ ಇರುತ್ತೆ. ಪುಷ್ಯ ನಕ್ಷತ್ರದ ಬಗ್ಗೆ ನಾನು ಅನೇಕ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ನಮ್ಮ ಪುರಾಣಗಳ ಪ್ರಕಾರ 27 ನಕ್ಷತ್ರಗಳಲ್ಲಿ ಅತ್ಯಂತ ಮಂಗಳಕರವಾದ ನಕ್ಷತ್ರ ಅಂದರೆ ಅದು ಪುಷ್ಯ ನಕ್ಷತ್ರ. ಅದರೊಂದಿಗೆ ಸೇರುತ್ತೋ ಅಂದರೆ ರವಿಗ್ರಹದೊಂದಿಗೆ ಸೇರಿದಾಗ ಇದು ರವಿ ಪುಷ್ಯಾಮೃತ ಯೋಗವನ್ನು ಕೊಡುತ್ತೆ. ಹಾಗೆ ಇದು ಗುರುಗ್ರಹದ ಜೊತೆಗೆ ಸೇರಿದಾಗ ಗುರು ಪುಷ್ಯಾಮೃತ ಯೋಗವನ್ನು ಕೊಡುತ್ತೆ. ಒಟ್ಟಾರೆಯಾಗಿ ಈ ಯೋಗ ಇದೆಯಲ್ಲ, ಇದು ಒಂದು ಅದ್ಭುತವನ್ನು ಸೃಷ್ಟಿ ಮಾಡಿಕೊಡುವಂತಹ ಯೋಗವೇ ಆಗಿರುತ್ತೆ ಸ್ನೇಹಿತರೆ. ಪ್ರತಿಯೊಂದು ಅಷ್ಟೇ ಇಲ್ಲಿ ಸಮಯದಲ್ಲಿ ನಾವು ನಂಬಿಕೆ ಇಟ್ಟು ಮಾಡಿಕೊಳ್ಳುವ ಈ ಪರಿಹಾರ ಇದೆಯಲ್ಲ, ಇದು ನಮ್ಮ ಜೀವನಕ್ಕೆ ಒಂದು ಅದ್ಭುತವಾದ ತಿರುವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಯಾರೆಲ್ಲ ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ರೋ, ಮದುವೆ ಆಗ್ತಾ ಇಲ್ಲ, ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ ಅಂದರು ಅವ್ರ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಕ್ಕ ತಂಗಿಯರು ಯಾರಾದರೂ ಅವ್ರ ಪರವಾಗಿ ಮಾಡ್ಬೋದು, ಇಲ್ಲ ಅವರಾಗಿ ಮಾಡ್ಕೊಳ್ಬೋದು. ಹಾಗೆ ಸಂಪತ್ತು, ಹಣ ನಿಲ್ತಾನೆ ಇಲ್ಲ, ಎಷ್ಟೇ ದುಡಿದ್ರೂ ಒಂದಲ್ಲ ಒಂದು ಕಾರಣದಿಂದ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೇಲಿ ಏನಾದರೂ ಬಿದ್ದು ಇದ್ದಕ್ಕಿದ್ದ ಹಾಗೆ ಒಡೆದೋಗೋದಾಗಿರ್ಬೋದು, ಇಲ್ಲ ಫ್ಯಾನ್ ಕೆಟ್ಟು ಹೋಗಿದ್ದು, ವಾಷಿಂಗ್ ಮಿಷಿನ್ ಕೆಟ್ಟು ಹೋಗೋದು, ಈ ರೀತಿಯಾಗಿ ಹಣ ಒಂದಲ್ಲ ಒಂದು ರೀತಿಲಿ ಖರ್ಚಾಗ್ತಾ ಇದೆ. ನಾವು ಸ್ವಲ್ಪ ಉಳಿಸೋಣ ಅಂತೀವಿ, ಆದರೂ ಕೂಡ ಅದು ಉಳಿತಾ ಇಲ್ಲ ಅಂತ ಹೇಳಿ ಅಂದ್ಕೊಂಡವರು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಖಂಡಿತವಾಗಿ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ನಾಳೆ ದಿನ ನೀವು ಒಂದು ಟೀ ಕುಡಿಯೋ ಲೋಟದಲ್ಲಿ ಅಕ್ಕಿ, ಒಂದು ಟೀ ಕುಡಿಯೋ ಲೋಟದಲ್ಲಿ ಕಡಲೆಬೇಳೆ, ಸ್ವಲ್ಪ 1 ಟೀ ಸ್ಪೂನ್ ಎಳ್ಳು, ಕಪ್ಪು ಎಳ್ಳು ತಗೊಳ್ಬೇಕು. ಈ ಮೂರನ್ನು ಬೆರೆಸಿ ಬೆರೆಸಿ ನೀವು ಬೆಳಗ್ಗೆ ಏನು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಳ್ತೀರಲ್ಲ, ಅದನ್ನು ದೇವರೆದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಒಂದು ಕಡಲೆಬೇಳೆ ಗುರುವಿನ ಅನುಗ್ರಹ ಆಶೀರ್ವಾದವನ್ನು, ಗುರು ಬಲವನ್ನು ತಂದುಕೊಡುತ್ತೆ. ಹಾಗೆ ಎಳ್ಳು ಋಣ ವಿಮೋಚಕ, ಅಂದರೆ ನಿಮ್ಮ ಪಿತೃಗಳ ದೋಷ ಆಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ಋಣ ನಿಮ್ಮ ಮೇಲಿದೆ ಅಂದರೆ ಆ ಋಣ ಬಾಧೆಯನ್ನು ದೂರ ಮಾಡುತ್ತೆ. ಅಕ್ಕಿ ನಿಮ್ಮ ಮನಸ್ಸಿನ ಒತ್ತಡವನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನೀವು ಅಂದ್ಕೊಂಡಿರೋ ಕೆಲಸವನ್ನು ಕೈಗೂಡಿಸಿಕೊಟ್ಟು ನೀವು ಅಂದ್ಕೊಂಡಿರುವ ಇಚ್ಛೆಯನ್ನು ಪೂರ್ಣಗೊಳಿಸೋದ್ರ ಜೊತೆಗೆ ಶುಭ ಕಾರ್ಯ ನಡೆಯುವಂತೆ ಮಾಡುತ್ತೆ ಸ್ನೇಹಿತರೆ. ನೀವು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು 2 ದಿನ ಇರಬೇಕು. ಯಾಕಂದರೆ ಶನಿವಾರ ಮತ್ತು ಭಾನುವಾರ 2 ದಿನ ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ನೀವು ನಾಳೆ ಇಟ್ಟರೆ ಅದನ್ನು ಭಾನುವಾರದ ಮಧ್ಯಾಹ್ನದ ನಂತರ ತೆಗೆದು ಯಾವುದಾದ್ರೂ ಪಕ್ಷಿಗಳಿಗೆ ಸಂಜೆ ಸಮಯದಲ್ಲಿ ಗೋಧೂಳಿ ಲಗ್ನ ಶುರುವಾಗೋದಕ್ಕಿಂತ ಮೊದಲು ಅಂದರೆ ಒಂದು 6 ಗಂಟೆ ಒಳಗೆ ಯಾವುದಾದ್ರೂ ಪಕ್ಷಿಗಳಿಗೆ ಅದನ್ನು ಆಹಾರವಾಗಿ ಕೊಡಬೇಕು. ಪಕ್ಷಿಗಳಿಲ್ಲ ಅಂದರೆ ಹಸುವಿಗಾದರೂ ತಿನ್ನಿಸ್ಬೋದು ಸ್ನೇಹಿತರೆ. ಇಲ್ಲ ಇವೆರಡೂ ಆಗೋದಿಲ್ಲ ಅಂದರೆ ಯಾವುದಾದ್ರೂ ಗಿಡದ ಬುಡಕ್ಕೆ ತಗೊಂಡೋಗಿ ಒಂದು ಮರದ ಬುಡಕ್ಕೆ ಹಾಕಿ ಬರ್ಬೋದು, ಇಲ್ಲ ಹರಿಯುವ ನೀರಿನಲ್ಲಾದರೂ ವಿಸರ್ಜನೆ ಮಾಡ್ಬೋದು.
ಎಲ್ಲ ರೀತಿಯ ಸಂಕಷ್ಟಗಳು ಅದರ ಜೊತೆಗೆ ಪರಿಹಾರವಾಗ್ತವೆ. ನಿಮ್ಮ ಇಚ್ಛೆಗಳು ಕೂಡ ಆ ಪಂಚಭೂತಗಳಲ್ಲಿ ಲೀನವಾಗಿ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ ಸ್ನೇಹಿತರೆ. ಪೂರ್ಣಗೊಳ್ಳಿಕ್ಕೆ ಈ ಬ್ರಹ್ಮಾಂಡ, ನೀವು ನಂಬಿದ ದೇವರು, ನೀವು ನಂಬಿದ ಗುರುವು ಸಹಕಾರ ಮಾಡಿಕೊಡ್ತಾರೆ. ಹಾಗೆ ನಾಳೆಯ ದಿನ ಈ ಪರಿಹಾರದ ಜೊತೆಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಎರಡು ಪುಟ್ಟ ಪುಟ್ಟ ಮಣ್ಣಿನ ಹಣತೆಯನ್ನಾದರೂ ತಗೊಳ್ಳಿ, ಇಲ್ಲ ನಮ್ಮ ಮನೇಲಿ ಎರಡು ಪುಟ್ಟ ಪುಟ್ಟ ಬೆಳ್ಳಿ ದೀಪಗಳಿದ್ದಾವೆ ಅಂದರೆ ದೀಪಗಳನ್ನಾದರೂ ತಗೊಳ್ಬೋದು. ಅದಕ್ಕೆ ಅರ್ಧ ತುಪ್ಪ, ಅರ್ಧ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಎರಡು ದೀಪಗಳಿಗೆ ತುಂಬಿಸ್ಬೇಕು. ಹಣತೆಗಳಿಗೆ ಇಲ್ಲ ಬೆಳ್ಳಿ ದೀಪಗಳಿಗೆ ತುಂಬಿಸಿ ಅದರಲ್ಲಿ 5 5 ಲವಂಗಗಳನ್ನು ಹಾಕಬೇಕು. ಒಂದು ಹಣತೆಗೆ 5 ಲವಂಗ, ಒಂದು ಹಣತೆಗೆ 5 ಲವಂಗ ಹಾಕಬೇಕು. ನಂತರ ಎರಡೆರಡು ಜೋಡಿ ಬತ್ತಿಯನ್ನು ಹಾಕಿ ದೇವರ ಕೋಣೆಯಲ್ಲಿ ಬೆಳಗಿಸಿ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಚ್ಛೆಗಳನ್ನು ಆ ಜ್ಯೋತಿ ಉರಿಯುತ್ತಲ್ಲ, ಆ ಜ್ಯೋತಿಯನ್ನು ನೋಡಿ ಹೇಳ್ಕೊಳ್ಬೇಕು. ಎಲ್ಲ ಸಂಕಷ್ಟಗಳಿಗೆ ಪರಿಹಾರವನ್ನು ಕೂಡ ಕೇಳ್ಕೊಳ್ಬೇಕು. ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿದ ನಂತರ ನೀವು ಗುರುವಿನ ಬಲಕ್ಕಾಗಿ, ಬಲ ಇದ್ರೇನೆ ನಮ್ಮ ಜೀವನದಲ್ಲಿ ಮದುವೆ ಯೋಗ ಕೂಡ ಬರೋದು, ಸಂಪತ್ತು, ವ್ಯಾಪಾರದಲ್ಲಿ ಅಭಿವೃದ್ಧಿ ಎಲ್ಲವೂ ಆಗೋದು. ಹಾಗಾಗಿ ಗುರುವಿನ ಬಲ ಬೇಕು ನಮಗೆ. ಹಾಗಾಗಿ ಈ ಪುಷ್ಯ ನಕ್ಷತ್ರದಲ್ಲಿ, ಹಾಗಾಗಿ ಈ ಪುಷ್ಯಾಮೃತ ಯೋಗದಲ್ಲಿ ನಾವು ಗುರುಬಲವನ್ನು ಯಾಚನೆ ಮಾಡಬೇಕು. ಅದರ ಜೊತೆಗೆ ಈ ಪುಷ್ಯ ನಕ್ಷತ್ರ 8 ಸಂಖ್ಯೆಯನ್ನು ಸೂಚಿಸುತ್ತೆ. ಹಾಗಾಗಿ ನಾವಲ್ಲಿ ಎಳ್ಳು ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಅದನ್ನು ಪಕ್ಷಿಗಳಿಗೆ ತಿನ್ನಲಿಕ್ಕೆ ಕೊಟ್ವಿ ಅಂದರೆ ಅಲ್ಲಿಗೆ ಶನಿದೇವರ ಅನುಗ್ರಹ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ. ಅಂದರೆ ಋಣಬಾಧೆ ದೂರವಾಗುತ್ತೆ. ಒಂದು ಕಲ್ಯಾಣಕಾರಿ ನಕ್ಷತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ರೀತಿ ಬೆಳಗಿಸಿ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು 108 ಬಾರಿ ಓಂ ಸಾಯಿನಾಥಾಯ ನಮಃ ಅಂತ ಹೇಳ್ಕೊಳ್ಳಿ. ಇಲ್ಲ ಅಂದರೆ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಯಾವ ರೀತಿ ಇರುತ್ತೆ ಅಂತ ಹೇಳಿದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್ ಅಂತನ್ನೋದು ಹೇಳ್ಕೊಳ್ಳಿ. ಪ್ರಾರ್ಥನೆ ಈ ರೀತಿಯಾಗಿ 108 ಬಾರಿ ಒಂದು 5 ನಿಮಿಷಗಳ ಕಾಲ ಕುಳಿತು 108 ಬಾರಿ ಆ ದೀಪವನ್ನೇ ನೋಡ್ತಾ ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಹೇಳ್ಕೊಂಡು ಸಮಸ್ಯೆಗಳ ಪರಿಹಾರವನ್ನು ಕೇಳಿಕೊಂಡು ಈ ಮಂತ್ರವನ್ನು ಜಪಿಸಬೇಕು. ನಂತರ ಇನ್ನೊಂದು ಪರಿಹಾರ, ನಾಳೆ ಅಲ್ಲ ನಾಡಿದ್ದು ಮಾಡ್ಕೊಳ್ಬೇಕು. ಭಾನುವಾರ ಬೆಳಗ್ಗೆ ನಿಮ್ಮ ಕೈಲಾದರೆ ಸಣ್ಣ ಹಿತ್ತಾಳೆ ಚೊಂಬಾಗಿರ್ಬೋದು, ತಾಮ್ರದ ಚೊಂಬಾಗಿರ್ಬೋದು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ತುಂಬಿಸಿ ಅದಕ್ಕೆ ಒಂದು ಕೆಂಪು ಬಣ್ಣದ ಹೂವನ್ನು ಹಾಕಿ ಅದರಲ್ಲಿ 5 ಲವಂಗಗಳನ್ನು ಹಾಕಿ ಅದನ್ನು ಕೈಯಲ್ಲಿ ಹಿಡಿದು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅದು ಸೂರ್ಯನನ್ನು ನೋಡ್ತಾ ನಮಗೆ ಏನಾದರೂ ಒಳ್ಳೇದಾಗಬೇಕು ಅಂದರೆ ಅದಕ್ಕೆ ತಕ್ಕ ಹಾಗೆ ನಾವು ಸ್ವಲ್ಪ ಶ್ರಮವನ್ನು ಪಡಬೇಕು. ಹಾಗಾಗಿ ಭಾನುವಾರದ ದಿನ ರಾಮನವಮಿ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ನೀವು ಪೂಜೆ ಎಲ್ಲ ಮುಗಿಸ್ಕೊಂಡಿರ್ತೀರಂದರೆ ಈ ದಿನ ನೀವು ಈ ರೀತಿಯಾಗಿ, ಹಾಗೆ ಪುಷ್ಯ ನಕ್ಷತ್ರ ಕೂಡ ಇದೆ. ಹಾಗಾಗಿ ಈ ದಿನ ನೀವು ಈ ತಂಬಿಗೆಯನ್ನು ಕೈಯಲ್ಲಿ ಹಿಡಿದು ಸೂರ್ಯನೆದುರಿಗೆ ನಿಂತು ನಿಮ್ಮ ಮನಸ್ಸಿನ ಇಚ್ಛೆಗಳ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಸಂಕಷ್ಟಗಳು ದೂರವಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮದುವೆ ಯೋಗ ಕೂಡು ಬರಬೇಕು ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು, ಎಲ್ಲ ಕೆಲಸಗಳು ಕೈಗೂಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅರ್ಘ್ಯವನ್ನು ಕೊಡಬೇಕು ಸೂರ್ಯದೇವನಿಗೆ. ಸ್ನೇಹಿತರೆ, ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಕೊಳ್ಳಿ ಮಂತ್ರ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿ ದೇವಾ ಜಗತ್ಪತೆ ಹೇಳಿ ಈ ಮಂತ್ರವನ್ನು 7 ಬಾರಿ ಹೇಳಿಕೊಂಡು ನಂತರ ನೀವು ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. 7 ಬಾರಿ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಸೂರ್ಯದೇವಾಯ ನಮಃ ಅಂತೇಳಿ ಸ್ಮರಣೆ ಮಾಡಿಕೊಂಡು, ಯಾಕಂದರೆ ಸೂರ್ಯದೇವ ನಮಸ್ಕಾರ ಪ್ರಿಯ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಅದ್ಭುತವಾದ ರಿಸಲ್ಟ್ ಬರುತ್ತೆ. ನಾವೊಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗಬೇಕು ಅಂದಾಗ ನಮಗೆ ಇದರ ಅವಶ್ಯಕತೆ ಇದೆ. ನಮ್ಮ ಜೀವನದಲ್ಲಿ ಕೆಲವು ದೋಷಗಳು ನಮ್ಮನ್ನು ಕಾಡ್ತಾನೆ ಇರ್ತವೆ. ಅದು ಕೆಟ್ಟ ನಕಾರಾತ್ಮಕ ಪ್ರಭಾವದ ಪರಿಣಾಮವಾಗಿರ್ಬೋದು, ಇಲ್ಲ ನಮ್ಮ ಗ್ರಹದೋಷಗಳ ಪರಿಣಾಮವಾಗಿರ್ಬೋದು, ಖಂಡಿತವಾಗಿಯೂ ಕಾಡ್ತಾನೆ ಇರ್ತವೆ. ಅದಕ್ಕೆ ಹಾಗೆ ಕರ್ಮವನ್ನು ಮಾಡಬೇಕು. ಕರ್ಮ ನಮಗೆ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ತಾನೇ ಶ್ರೀಕೃಷ್ಣನು ಕೂಡ ಭಗವದ್ಗೀತೆಯಲ್ಲಿ ಹೇಳಿದ್ದು, ಕರ್ಮ ಮಾಡು, ಫಲದ ನಿರೀಕ್ಷೆ ಮಾಡಬೇಡ ಅಂತೇಳಿ. ನಾವು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆಯ ಕರ್ಮವನ್ನು ಮಾಡ್ತೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಪರಿಪೂರ್ಣತೆಯ ಫಲ ಅಂತೂ ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಮೂರು ಪರಿಹಾರವನ್ನು ಮಾಡ್ಕೊಳ್ಬೇಕು. ಒಂದು ಕಡಲೆಬೇಳೆ, ಕಪ್ಪು ಎಳ್ಳು, ಅಕ್ಕಿಯನ್ನು ಮಿಶ್ರಣ ಮಾಡಿ ದೇವರ ಹತ್ರ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಸಂಪತ್ತಿಗೆ, ಶುಭ ಕಾರ್ಯಕ್ಕೆ ಅಕ್ಕಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹಾಗೆ ಕಡಲೆಬೇಳೆಯನ್ನು ಗುರುವಿನ ಬಲಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ವ್ಯಾಪಾರ ಅಭಿವೃದ್ಧಿಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಎಳ್ಳು ಋಣಬಾಧೆ ನಿವಾರಣೆ ಆಗಬೇಕು. ನಮ್ಮ ಪಿತೃಗಳಿಗೆ ನಾವೇನಾದರೂ ತೊಂದರೆ ಕೊಟ್ಟಿದ್ರೆ ಅವರು ಪ್ರಸನ್ನರಾಗಬೇಕು, ನಮ್ಮ ತಪ್ಪುಗಳನ್ನು ಕ್ಷಮಿಸಬೇಕು, ಅವರ ಆಶೀರ್ವಾದವನ್ನು ನಮಗೆ ಕರುಣಿಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಕುಲದ ಉದ್ಧಾರವಾಗಬೇಕು, ಅಂದರೆ ಸಂತಾನ ಪ್ರಾಪ್ತಿ ಆಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಮೂರು ಪದಾರ್ಥಗಳನ್ನು ಮಿಶ್ರಣ ಮಾಡಿ ನಂತರ ಅವುಗಳನ್ನು ಮಾರನೇ ದಿನ ಭಾನುವಾರ ಮಧ್ಯಾಹ್ನದ ನಂತರ ಅವುಗಳನ್ನು ಪಕ್ಷಿಗಳಿಗೆ ಹಾಕ್ಬಿಡಬೇಕು ಸ್ನೇಹಿತರೆ. ಋಣಬಾಧೆ ಕಡಿಮೆ ಆಗುತ್ತೆ. ನೀವು ಅಂದ್ಕೊಂಡಿರುವ ಇಚ್ಛೆಗಳು ಖಂಡಿತವಾಗಿಯೂ ಈಡೇರ್ತವೆ. ಹಾಗೆ ಎರಡು ಹಣತೆಗಳನ್ನು ತಗೊಳ್ಳಿ, ಇಲ್ಲ ಬೆಳ್ಳಿ ದೀಪಗಳನ್ನು ತಗೊಂಡು ಅದರಲ್ಲಿ ಅರ್ಧ ಕೊಬ್ಬರೆಣ್ಣೆ, ಅರ್ಧ ತುಪ್ಪವನ್ನು ಹಾಕಿ ಮಿಶ್ರಣ ಮಾಡಿಕೊಂಡು ದೀಪವನ್ನು ಬೆಳಗಿಸಿ ಆ ದೀಪವನ್ನು ನೋಡ್ತಾ ನಿಮ್ಮ ಇಚ್ಛೆಗಳ ಪೂರೈಕೆಗಾಗಿ ಪ್ರಾರ್ಥಿಸಿ, ಹಾಗೆ ಕಷ್ಟಗಳ ನಿವಾರಣೆಗಾಗಿ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಎರಡೂ ದಿನ ಕೂಡ ಎರಡೆರಡು ದೀಪಗಳನ್ನು ಬೆಳಗಬೇಕು ಸ್ನೇಹಿತರೆ. ಅಂದರೆ ಶನಿವಾರನೂ ಮಾಡ್ಕೊಳ್ಬೇಕು, ಭಾನುವಾರನೂ ಮಾಡ್ಕೊಳ್ಬೇಕು, ಬೆಳಗಿಸ್ಬೇಕು. ಒಂದು ದಿನ ಲವಂಗವನ್ನು ಹಾಕಿ ಬೆಳಗಿಸಿದ್ರಲ್ಲ, ಆ ಲವಂಗವನ್ನು ಮಾರನೇ ದಿನ ತೆಗೆದುಬಿಟ್ಟು ಒಂದು ಪೇಪರಲ್ಲಿ ಮಡಚಿಡಿ. ಎರಡೂ ದಿನದ ಲವಂಗವನ್ನು ಸೇರಿಸಿ ಯಾವುದಾದ್ರೂ ತುಳಸಿ ಗಿಡದ ಬುಡಕ್ಕಾಗಿರ್ಬೋದು, ಇಲ್ಲ ಅಂದರೆ ಯಾವುದಾದ್ರೂ ಗಿಡದ ಬುಡದಲ್ಲಿ ಅದನ್ನು ಹುಗಿದು ಬಿಡಬೇಕು, ಇಲ್ಲಾಂದರೆ ಹರಿಯುವ ನೀರಲ್ಲಿ ತೇಲಿ ಬಿಡಬೇಕು. ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸುಟ್ಟು ಬಿಡಬೇಕು. ಮಾರನೇ ದಿನ ಮತ್ತೆ ಅದಕ್ಕೆ ಸಮ ಪ್ರಮಾಣದಲ್ಲಿ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆಯನ್ನು ಮಿಶ್ರಣ ಮಾಡಿ ಹೊಸ ಲವಂಗಗಳನ್ನು ಹಾಕಿ ಹೊಸ ಬತ್ತಿಯನ್ನು ಹಾಕಿ ದೀಪ ಬೆಳಗಿಸಿ ಮತ್ತೆ ಇದೇ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಎರಡೂ ದಿನ ಇದೇ ರೀತಿ ಮಾಡಬೇಕು, ಶನಿವಾರ ಭಾನುವಾರ. ಹಾಗೆ ಸೂರ್ಯನಿಗೆ ಅರ್ಘ್ಯ ಕೊಡುವುದನ್ನು ಕೂಡ ಮರಿಬೇಡ್ರಿ. ನಾಳೆ ನಾಡಿದ್ದು ಎರಡೂ ದಿನ ಇದೆಯಲ್ಲ, ಅದು ಅತ್ಯಂತ ವಿಶೇಷವಾದ ದಿನಗಳು ಇದ್ದಾವೆ. ಹಾಗೆ ನಾಳೆ ನಾಡಿದ್ದು ಎರಡೂ ದಿನದಲ್ಲಿ ದುರ್ಗಾದೇವಿಯ ಚೈತ್ರ ನವರಾತ್ರಿಯ ದಿನಗಳು ವಿಶೇಷವಾದ ದಿನಗಳು ಅಂತಲೇ ಹೇಳ್ಬೋದು. ಯಾಕಂದರೆ ನಾಳೆ ನಾಡಿದ್ದು ಎರಡು ದಿನಗಳು ಚೈತ್ರ ನವರಾತ್ರಿಯ ಕೊನೆಯ ದಿನಗಳಾಗಿದ್ದಾವೆ. ಹಾಗಾಗಿ ದುರ್ಗಾದೇವಿಯ ಅಂದರೆ ನವದುರ್ಗೆಯರ ಆಶೀರ್ವಾದದ ಜೊತೆಗೆ, ಗುರುವಿನ ಬಲದ ಜೊತೆಗೆ, ಹಾಗೆ ಸೂರ್ಯನ ಅನುಗ್ರಹ ಆಶೀರ್ವಾದದ ಜೊತೆಗೆ ನಮ್ಮ ಕುಲದೇವರ, ಪಿತೃಗಳ ಎಲ್ಲರ ಆಶೀರ್ವಾದವು ನಮಗೆ ಸಿಗುತ್ತೆ. ಇದರಿಂದ ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಬದಲಾವಣೆಯನ್ನು ನೀವು ಮುಂದಿನ ದಿನಗಳಲ್ಲೇ ಕಾಣ್ತೀರಾ ಸ್ನೇಹಿತರೆ. ನೀವು ಎಷ್ಟು ನಿಷ್ಠೆಯಿಂದ ಮಾಡ್ತೀರಾ, ಎಷ್ಟು ಪ್ರಾಮಾಣಿಕವಾಗಿ ನಂಬಿಕೆ ಇಟ್ಟು ಮಾಡ್ಕೊಳ್ತೀರಾ ಅನ್ನೋದ್ರ ಮೇಲೆ ಇದರ ಫಲ ಮಾತ್ರ ನಿಮಗೆ ಸಿದ್ಧಿಯಾಗತ್ತೆ. ನಂಬಿಕೆ ಇಲ್ದರೂ ಮಾಡೋಕ್ಕೆ ಹೋಗಬೇಡ್ರಿ ಸ್ನೇಹಿತರೆ. ಈ ಎಲ್ಲ ವಿಚಾರಗಳು, ನಾನು ತಿಳಿಸಿರುವ ಎಲ್ಲ ಪರಿಹಾರಗಳು ನಿಮ್ಮ ಮನೆಯಲ್ಲೇ ಸಿಗುವ ವಸ್ತುಗಳಿಂದ ನೀವು ಅದ್ಭುತವಾದ ಒಂದು ರಿಸಲ್ಟನ್ನು ಪಡ್ಕೊಳ್ಳುವಂಥ ಪರಿಹಾರಗಳಾಗಿದ್ದಾವೆ. ಎಲ್ಲವೂ ಕೂಡ ನಿಮಗೆ ಲಭ್ಯವಿದ್ದಾವೆ. ನೀವು ಸ್ವಲ್ಪ ಶ್ರಮಪಟ್ಟು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಷ್ಟೇ ಶ್ರದ್ಧೆಯಿಂದ. ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನು 108 ಬಾರಿ ಜಪಿಸೋದನ್ನು ಮರಿಬೇಡ್ರಿ. ಗಾಯತ್ರಿ ಮಂತ್ರವನ್ನು ಹೇಳಲಿಕ್ಕೆ ಬರೋದಿಲ್ಲ ಅಂದರೂ ಓಂ ಸಾಯಿನಾಥಾಯ ನಮಃ ಅಂತ ಹೇಳ್ಕೊಳ್ಳಿ.
ಲವಂಗಗಳು ಅದರದ್ದೇ ಆದ ಮುತ್ತು ರತ್ನದ ಹವಳದ ಮಹತ್ವವನ್ನು ಹೊಂದಿದ್ದಾವೆ. ಹಾಗಾಗಿ ನಾನು ಅದರ ಬಗ್ಗೆ ಮುಂದೆ ಕೂಡ ತಿಳಿಸ್ತೀನಿ. ಈಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಬದಲಾವಣೆಯನ್ನು ಕಾಣ್ತೀರಾ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.